ರಾಜ್ಯದ ಇತ್ತೀಚಿನ ಸುದ್ದಿಗಳನ್ನು ನೋಡಲು PUROGAMI TV 10 like ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ಗೆ ಕ್ಲಿಕ್ ಮಾಡಿ.
ಅದು ತುಂಬು ಕುಟುಂಬ, ಇಬ್ಬರು ಮುದ್ದಾದ ಮಕ್ಕಳು, ಹುಣ್ಣಿಮೆ ಚಂದ್ರನಂತಿರೋ ಇಬ್ಬರು ಮಕ್ಕಳ ತುಂಟಾಟ, ಹುಡುಗಾಟ. ಮಕ್ಕಳ ನಗು ನೋಡ್ತಿದ್ದ ಕುಟುಂಬಕ್ಕೆ ಇಂದು ಜವರಾಯ ಅಟ್ಟಹಾಸ ಮೆರೆದಿದ್ದಾನೆ. ಮನೆ ಪಕ್ಕದಲ್ಲಿರೋ ಬಾವಿ ಮಗುವಿಗೆ ಮಾಷಣವಾಗಿದೆ. ಹೌದು, ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಕೋಹಳ್ಳಿ ಗ್ರಾಮದ ಸಂತೋಷ್ ಮಂಟೂರ್ ಎಂಬ ರೈತನ 9 ವರ್ಷದ ಪುಟಾಣಿ ಬಾಲಕ ಬಾವಿಗೆ ಬಿದ್ದು ಪ್ರಾಣ ಕಳೆದುಕೊಂಡಿದ್ದಾನೆ. ಪ್ರವೀಣ್ ಸಂತೋಷ್ ಮಂಟೂರ್ ಮೃತ ದುರ್ದೈವಿಯಾಗಿದ್ದು, ಇಂದು ಬೆಳಗ್ಗೆ ತಮ್ಮನ ಜೊತೆ ಮನೆ ಪಕ್ಕದಲ್ಲಿರೋ ಬಾವಿಯಲ್ಲಿ ಕಾಲು ಜಾರಿ ಬಿದ್ದಿದ್ದಾನೆ ಎಂದು ತಮ್ಮ ಮನೆಗೆ ಬಂದು ಹೇಳಿದ್ದಾನೆ. ಅಷ್ಟರಲ್ಲೇ ಕುಟುಂಬದವರು ಗಾಬರಿಯಿಂದ ಹುಡುಕಾಡಿದ್ದಾರೆ. ಬಾವಿಯಲ್ಲಿ ಅಪಾರ ನೀರು ಇದ್ದ ಕಾರಣ ಕಾರ್ಯಾಚರಣೆ ವಿಳಂಬವಾಗಿದೆ. ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳ ಕಾರ್ಯಾಚರಣೆಯಲ್ಲಿ ಸತತ 6 ಗಂಟೆಗಳ ಕಾಲ ಕಾರ್ಯಾಚರಣೆ ನಂತರ ಗ್ರಾಮದ ಯುವಕ ಸಂಗಪ್ಪ ಮಾಳಿ ಸಹಾಯದಿಂದ ನೀರಿನಲ್ಲಿದ್ದ ಬಾಲಕನ ಮೃತದೇಹ ಹೊರತೆಗೆದಿದ್ದು, ಮಗುವಿನ ಮೃತದೇಹ ಸಿಕ್ಕಿದ್ದು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಐಗಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. Bureau report Santosh Hanakande, PUROGAMI TV 10 news.